ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಬರೋ ದೀಪಾವಳಿ ಹಬ್ಬಕ್ಕೆ ನಾನು ಹೊಸ ಥರದ ತಿಂಡಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ನೀವು ಬೇರೆ ಬೇರೆ ರೀತಿಯಲ್ಲಿ ದೀಪಾವಳಿ ಹಬ್ಬದ ವಿಶೇಷ ತಿಂಡಿಗಳನ್ನ ಮಾಡಿರ್ತೀರಿ. ನಾನು ಈಸಿ, ಟೇಸ್ಟಿಯಾಗಿ ಮತ್ತು ಹೆಲ್ದಿಯಾಗಿ ಗೋಧಿ ಹಿಟ್ಟಿನಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಇದು ನೀವು ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು. ನನ್ನ ರೀತಿಯಲ್ಲೊಮ್ಮೆ ಟ್ರೈ ಮಾಡಿ ನೋಡಿರಿ. ಈ ಒಂದು ಪ್ಯಾನ್ಗೆ ನಾನು ಒಂದು ಸ್ಪೂನ್ ಆಗಷ್ಟು ತುಪ್ಪನ ಹಾಕ್ತಾ ಇದ್ದೀನಿ ರೀ. ನೀವು ಎಣ್ಣೆನೂ ಹಾಕ್ಬೋದು. ಇಲ್ಲಿ ನಾನು ಮೆಂತ್ಯ ಸೊಪ್ಪನ್ನು ತೊಳೆದ್ಬಿಟ್ಟು ಸಣ್ಣದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ ರೀ. ನಾನು ಎರಡು ಬೌಲಾಗಷ್ಟು ಮೆಂತ್ಯ ಸೊಪ್ಪನ್ನು ತೊಗೊಂಡಿದ್ದೀನಿ ರೀ. ಆಮೇಲೆ ತೊಳೆದ ಮೇಲೆ ನೀರಿನ ಅಂಶ ಇರ್ಲಾರ್ದಂಗೆ ಕಾಟನ್ ಬಟ್ಟೆಯಲ್ಲಿ ಹಾಕಿ ಒರೆಸ್ಬಿಟ್ಟು ತಗೋರಿ. ಆದಷ್ಟು ಎಳೆ ಇರೋ ಮೆಂತ್ಯ ಸೊಪ್ಪನ್ನೇ ತಗೋರಿ, ಟೇಸ್ಟ್ ಚೆನ್ನಾಗಿ ಬರ್ತದೆ ರೀ. ಈಗ ಆ ತುಪ್ಪದಲ್ಲಿನೇ ಮೆಂತ್ಯ ಸೊಪ್ಪನ್ನು ಬೇಯಿಸ್ಕೋತೀನಿ ರೀ. ಎಳೆ ಇರೋದ್ರಿಂದ ಮೆಂತ್ಯ ಸೊಪ್ಪು ಬೇಗನೆ ಕರಗಿಬಿಡ್ತದೆ ರೀ. ಹೈ ಫ್ಲೇಮಲ್ಲಿಟ್ಟು ನಾನು ಒಂದು ಎರಡು ನಿಮಿಷ ಆಗಷ್ಟು ಬೇಯಿಸ್ಕೊಂಡಿದ್ದೀನಿ ರೀ. ನೋಡಿ ಮೆಂತ್ಯ ಸೊಪ್ಪು ಎಷ್ಟು ಕಾಣಿಸಕತ್ತಿತ್ತು, ಈಗ ಕರಗಿ ಸ್ವಲ್ಪನೇ ಆಯ್ತು ರೀ ಅದು. ನೋಡಿ ಒಂದು ಅರ್ಧ ಬೌಲ್ ಆಗಷ್ಟೇ ಆಗ್ಯದ. ಈಗ ಕರೆಕ್ಟಾಗಿ ಬೇದಾದ್ರೆ ನಾನು ಗ್ಯಾಸನ್ನು ಆಫ್ ಮಾಡ್ತೀನಿ. ಇದನ್ನು ಆಮೇಲೆ ಯೂಸ್ ಮಾಡ್ತೀನಿ ರೀ. ಅನ್ಕತಕ್ಕ ಸೈಡಿಗೆ ಇಡ್ತೀನಿ. ಈಗ ಇಲ್ಲಿ ಒಂದು ಪಾತ್ರೆಗೆ ನಾನು ಇಲ್ಲಿ ಸೋಸ್ ಇಟ್ಕೊಂಡಿರುವಂಥ ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. ಈ ಬಟ್ಲೆ ನಾನು ಒಂದೂವರೆ ಬಟ್ಲಾಗಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ ರೀ. ನೀವು ಆಶೀರ್ವಾದ ಆಟ ಅನ್ನಾದ್ರೂ ತೊಗೋಬೋದು ರೀ. ನೋಡಿ ಒಂದೂವರೆ ಬಟ್ಲಾಗಷ್ಟು ಗೋಧಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಅರ್ಧ ಬಟ್ಲಾಗಷ್ಟು ಸಣ್ಣ ರವೆ, ಏನು ಉಪ್ಪಿಟ್ಟು ರವೆ ಅಂತ ಕರಿತೀವಲ್ಲ ರೀ, ಅದನ್ನು ಹಾಕ್ತಾಯಿದ್ದೀನಿ. ಇದು ಹಸಿ ರವೆ, ಇದರಿಂದ ತುಂಬಾ ಕ್ರಿಸ್ಪಿನೂ ಆಗ್ತಾವೆ, ಟೇಸ್ಟು ಚೆನ್ನಾಗಿ ಬರ್ತದೆ ರೀ. ನೀವು ಚಿರೋಟಿ ರವೆನಾದರೂ ಹಾಕ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನ್ ಆಗಷ್ಟು ಕಾಳು ಮೆಣಸಿನ ಪುಡಿಯನ್ನು ಹಾಕ್ತಾಯಿದ್ದೀನಿ ರೀ. ಫ್ಲೇವರ್ ಚೆನ್ನಾಗಿ ಬರ್ತದೆ ರೀ. ಒಂದು ಸ್ವಲ್ಪ ಒನ್ ಫೋರ್ ಟೀ ಸ್ಪೂನ್ ಆಗಷ್ಟು ಅರಿಶಿಣ, ಎರಡು ಸ್ಪೂನ್ ಆಗಷ್ಟು ಬಿಳಿ ಎಳ್ಳನ್ನು ಹಾಕ್ತಾಯಿದ್ದೀನಿ ರೀ. ಬಿಳಿ ಎಳ್ಳಿಗೆ ಟೇಸ್ಟ್ ಚೆನ್ನಾಗಿ ಬರ್ತದೆ ರೀ ಮತ್ತು ಬಿಳಿ ಎಳ್ಳೆ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಒಂದು ಸ್ಪೂನ್ ಆಗಷ್ಟು ರೆಡ್ ಚಿಲ್ಲಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ. ಒಂದು ಸ್ಪೂನ್ ಆಗಷ್ಟು ಜೀರಿಗೆನ ಹಾಕ್ತಾಯಿದ್ದೀನಿ. ಜೀರಿಗೆ ಫ್ಲೇವರು ತುಂಬಾ ಚೆನ್ನಾಗಿ ಕೊಡ್ತದೆ ರೀ. ಒಂದು ಸ್ವಲ್ಪ ಒನ್ ಫೋರ್ ಟೀ ಸ್ಪೂನ್ ಆಗಷ್ಟು ಅಜ್ವಾನನ್ನು ಈ ರೀತಿ ಕೈಯಲ್ಲಿ ತಿಕ್ಕಿ ಹಾಕೋದ್ರಿಂದ ಫ್ಲೇವರನ್ನು ಚೆನ್ನಾಗಿ ಕೊಡ್ತದೆ. ಇಲ್ಲಿ ಎರಡು ಸ್ಪೂನ್ ಆಗಷ್ಟು ತುಪ್ಪನ ಹಾಕ್ತಾಯಿದ್ದೀನಿ ರೀ. ನೀವು ಇಲ್ಲಿನೂ ಎಣ್ಣೆನಾದ್ರೂ ಹಾಕೋಬೋದು. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಆ ಮಸಾಲೆ, ತುಪ್ಪ, ಹಿಟ್ಟು, ರವೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ ರೀ. ಆ ತುಪ್ಪ ಹಿಟ್ಟಿಗೆ ಚೆನ್ನಾಗಿ ಹತ್ಬೇಕು ರೀ. ಅಂದ್ರೆ ನೋಡಿ ಹಿಟ್ಟು ಬೈಂಡ್ ಆಗ್ಬೇಕು ರೀ. ನೀವು ದೊಡ್ಡ ಸ್ಪೂನ್ ಇದ್ದರೆ ಒಂದು ಸ್ಪೂನ್ ಆಗಷ್ಟೇ ಹಾಕೋರಿ. ನೋಡಿರಿ ಸಣ್ಣ ಸ್ಪೂನಿಂದ ನಾ ಎರಡು ಸ್ಪೂನ್ ಆಗಷ್ಟೇ ಹಾಕ್ಕೊಂಡಿದ್ದೀನಿ. ಈಗ ಇದು ಹಿಟ್ಟು ಕರೆಕ್ಟಾಗಿ ಮಿಕ್ಸ್ ಆಗಿದೆ ರೀ. ಇದಕ್ಕೆ ಬೇಯಿಸಿಟ್ಕೊಂಡಿರುವಂಥ ಮೆಂತ್ಯ ಸೊಪ್ಪನ್ನು ಹಾಕ್ತಾಯಿದ್ದೀನಿ ರೀ.
ಈಗ ಮೆಂತ್ಯ ಸೊಪ್ಪನ್ನು ಹಿಟ್ಟಿನಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದು ಬೇಯ್ದ ಮೇಲೆ ಮೆತ್ತಗಾಗಿ ಇದನ್ನಾಗಿರ್ತದೆ ರೀ. ಅದೆಲ್ಲ ಹಿಟ್ಟಿಗೆ ನೀಟಾಗಿ ಹತ್ತಬೇಕು. ಆ ರೀತಿ ಅದನ್ನು ಫಸ್ಟ್ ಉದುರುದ್ರಾಗಿ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈಗ ಹಿಟ್ಟಿಗೆ ಆ ಮೆಂತ್ಯ ಸೊಪ್ಪನ್ನ ಕರೆಕ್ಟಾಗಿ ಮಿಕ್ಸ್ ಆಗಿದೆ ರೀ. ಇದಕ್ಕೀಗ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೋತೀನಿ ರೀ. ನಾನು ತುಂಬ ಗಟ್ಟಿನೂ ಮಾಡಲ್ಲ, ತುಂಬ ಸಾಫ್ಟೂ ಮಾಡಲ್ಲ. ಚಪಾತಿ ಹಿಟ್ಟಿನ ಹದಕ್ಕೆ ಥರನೇ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೋತೀನಿ. ನಾನು ನಿಮಗೆ ತೋರಿಸ್ತೀನಿ ರೀ. ಒಮ್ಮೆಲೆ ನೀರು ಹಾಕೋಬೇಡ್ರಿ, ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿರಿ ಹಿಟ್ಟು ಕಲಸಿ ರೆಡಿ ಮಾಡ್ಕೋರಿ. ನೋಡಿ ನೋಡಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ತುಂಬ ಗಟ್ಟಿನೂ ಮಾಡಿಲ್ಲ. ನೋಡಿ, ಸಾಫ್ಟಾಗಿ ಹಿಟ್ಟನ್ನು ಕಲಸಿದ್ದೀನಿ. ನೋಡಿ, ಇಷ್ಟಿದ್ರೆ ಸಾಕ್ರಿ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಅನ್ನಿಸ್ತೀನಿ. ಹಿಟ್ಟು ಚೆಂದಾಗಿನೂ ನೆನೀತದ್ರಿ, ಮತ್ತು ಅದರೊಳಗೆ ಹಾಕಿರುವ ರವೆನೂ ಚೆಂದಾಗಿ ನೆನಿಬೇಕ್ರಿ ಅದು. ನೋಡಿ, ಇದನ್ನು ಮುಚ್ಚಿ ಒಂದು ಹತ್ತು ನಿಮಿಷ ತೆಗೆದಿಡ್ತಾ ಇದ್ರಿ. ಹಿಟ್ಟು ರವೆ ಚೆನ್ನಾಗಿ ನೆನಿಲಿರಿ. ಹತ್ತು ನಿಮಿಷ ಆಗ್ಯದ್ರಿ. ನೋಡಿ, ಹಿಟ್ಟು ಇನ್ನಷ್ಟು ಸಾಫ್ಟಾಗಿದೆ. ಅವಾಗ ಕಲಸಿದ್ಕಿಂತನೂ ಚೆನ್ನಾಗಿ ಸಾಫ್ಟಾಗಿದೆ. ಇನ್ನೊಂದು ಸ್ವಲ್ಪ ನಾದ್ಕೋತೀನಿ ರೀ. ನೋಡಿ, ಹಿಟ್ಟು ಎಣ್ಣೆ ಹಚ್ಚಿದ ಮೇಲೆ ಚೆನ್ನಾಗಿ ನೆನೆದು ತುಂಬಾ ಸಾಫ್ಟಾಗಿದೆ ರೀ. ಇಷ್ಟಿದ್ರೆ ಸಾಕ್ರಿ. ಇದು ಕರೆಕ್ಟಾಗಿ ರೆಡಿ ಆಗಿದೆ. ನಾನು ನಿಮ್ಗೆ ಲಟ್ಟಿಸಿ ತೋರಿಸ್ತೀನಿ. ನೋಡಿ, ಇಲ್ಲಿ ಗ್ಯಾಸ್ ಕಟ್ಟಿ ಕ್ಲೀನ್ ಇರೋದ್ರಿಂದ ನಾನು ಇದ್ರ ಮೇಲೆ ಲಟ್ಟಿಸಿ ತೋರಿಸ್ತೀನಿ, ಅಥವಾ ನೀವು ಚಪಾತಿ ಮಾಡೋ ತಗಡ ಮೇಲೇನೂ ಲಟ್ಸ್ಕೋಬೋದು. ಈಗ ಫಸ್ಟ್ ಸಣ್ಣ ಸಣ್ಣ ಚಪಾತಿ ಸೈಜಿಗೆ ಸಣ್ಣ ಸಣ್ಣ ಉಳ್ಳಿಗಳನ್ನ ಮಾಡ್ಕೋತೀನಿ ರೀ ನಾನು. ನೋಡಿ, ಇಷ್ಟಿಷ್ಟೇ ಮಾಡ್ಕೊಂಡಿದ್ದೀನಿ. ಒಂದು ಚಪಾತಿ ಹಿಟ್ಟಿನಷ್ಟೇ ತಗೋರಿ, ತುಂಬಾ ಏನು ದೊಡ್ಡ ಬೇಡ, ತುಂಬಾ ಸಣ್ಣ ಬೇಡ. ನೋಡಿ, ಇಷ್ಟು ಮಾಡ್ಕೊಂಡ್ರೆ ಸಾಕ್ರಿ. ಈಗ ಉಳಿದಿರೋದನ್ನು ರೆಡಿ ಮಾಡ್ಕೋತೀನಿ ರೀ. ನೋಡಿ, ಒಮ್ಮೆಲೆ ಎಲ್ಲನೂ ಮಾಡ್ಕೊಂಡಿದ್ದೀನಿ. ಇದನ್ನು ಅನ್ಕ ತೆಗೆದು ತೆಗೆದಿಡ್ತೀನಿ ರೀ. ಒಂದನ್ನು ಲಟ್ಟಿಸಿ ತೋರಿಸ್ತೀನಿ. ನೋಡಿ, ಗೋಧಿ ಹಿಟ್ಟು ಹಚ್ಚಿನೇ ಲಟ್ಟಿಸ್ತೀನಿ. ನೋಡಿ, ಚೆನ್ನಾಗಿ ತೆಳುವಾಗಿ ಲಟ್ಸೋಣ್ರಿ. ನೋಡಿ, ಆದಷ್ಟು ಅದನ್ನು ತೆಳುವಾಗಿ ಲಟ್ಟಿಸ್ರಿ. ನೋಡಿ, ಮೈದಾ ಆರೋಗ್ಯಕ್ಕೆ ಒಳ್ಳೇದು ಅಂತ ಹೇಳಿ ಅಲ್ಲ ಅಂತ ಹೇಳಿ ನಾನು ಗೋಧಿ ಹಿಟ್ಟಿನಿಂದನೇ ಮಾಡಿ ತೋರಿಸಿದ್ದೀನಿ ರೀ. ತುಂಬ ಟೇಸ್ಟಿಯಾಗಿರ್ತಾವೆ ರೀ.
ನೋಡಿರಿ, ತುಂಬಾ ತೆಳುವಾಗಿ ಲಟ್ಸ್ಕೊಂಡಿದ್ದೀನಿ ರೀ. ನೋಡಿ, ಇದನ್ನು ಒಂದು ಸೈಡಿಗೆ ಇಡ್ತೀನಿ. ನಾನು ಇನ್ನೊಂದನ್ನು ನಿಮಗೆ ಲಟ್ಟಿಸಿ ತೋರಿಸ್ತೀನಿ ರೀ. ನೋಡಿ, ಇದು ನಾನು ಕದಕ ಸೈಡಿಗೆ ಇಡ್ತೀನಿ. ನಾನು ಒಟ್ಟು ಇಲ್ಲಿ ಮೂರನ್ನು ಲಟ್ಸ್ಕೋತೀನಿ ರೀ. ಮೂರನ್ನೂ ಲಟ್ಸ್ಕೋಬೋದು, ನಾಲ್ಕನ್ನೂ ಲಟ್ಸ್ಕೋಬೋದು ನೀವು. ನಾನಿಲ್ಲಿ ಮೂರನ್ನೇ ಲಟ್ಸ್ಕೋತೀನಿ. ನೋಡಿ, ಎರಡು ಲಟ್ಟಿಸಿ ತೋರಿಸಿದ್ದೀನಿ ರೀ ನಾನು ನಿಮಗೆ. ಇನ್ನೊಂದನ್ನು ಲಟ್ಸ್ಕೋತೀನಿ. ಟೋಟಲಾಗಿ ಮೂರನ್ನ ಲಟ್ಸ್ಕೋತೀನಿ. ನೋಡಿ, ಈಗ ಮೂರು ಲಟ್ಸ್ಕೊಂಡಿದ್ದೀನಿ ರೀ ನಾನು. ನೋಡಿ, ಇದಕ್ಕೆ ನಾನೇನು ಮಾಡ್ತಾಯಿದ್ದೀನಿ, ಈಗ ಮೂರು ಲಟ್ಸ್ಕೊಂಡಿದ್ದೀನಿ. ಫಸ್ಟ್ ಒಂದನ್ನು ಹಾಕಿದ್ದೀನಿ ರೀ. ಇದಕ್ಕೊಂದು ಸ್ವಲ್ಪ ಎಣ್ಣೆ, ತುಪ್ಪ ಯಾವುದನ್ನಾದ್ರೂ ಹಚ್ಬೋದು ರೀ. ನೋಡಿ, ಸ್ವಲ್ಪ ತೆಳುವಾಗಿ ಏನು ಮಾಡಿರಿ, ಎಣ್ಣೆನ ಹಚ್ಚಿರಿ. ನೋಡಿ, ಎಣ್ಣೆ ಹಚ್ಚಿ ಇದಕ್ಕೆ ಇದೇ ಗೋಧಿ ಹಿಟ್ಟನ್ನು ಸ್ವಲ್ಪ ನಾನಿಲ್ಲಿ ಉದುರಿಸ್ತೀನಿ ರೀ. ಅಂದ್ರೆ ಅಂಟಲ್ರಿ. ಇದ್ರ ಮೇಲೇ ನಾನು ಅವೆರಡನ್ನು ಹಾಕಾಕಿದ್ದೀನಿ. ಅದಕ್ಕೆ ಈ ರೀತಿ ಎಣ್ಣೆ ಹಿಟ್ಟು ಹಚ್ಚಿ ಹಾಕೋದ್ರಿಂದ ಅಂಟಲ್ಲ ಪದ್ರ ಪದ್ರ ಆಗಿಬಿಡ್ತದೆ. ಅದಕ್ಕಾಗಿ ನಾನು ಈ ರೀತಿ ಹಾಕ್ತಾಯಿದ್ದೀನಿ ರೀ. ನೋಡಿ, ಆ ಸ್ವೀಟ್ನಲ್ಲಿ ನಾವು ಖಾಜಾ ಮಾಡ್ತಿರ್ತೀವಲ್ಲ ರೀ, ಅದೇ ರೀತಿ. ನೋಡಿ, ಸೇಮನ್ನು ಮತ್ತು ಎಣ್ಣೆ ಮತ್ತು ಹಿಟ್ಟು. ನೋಡಿ, ಎಲ್ಲದಕ್ಕೂ ನೀವು ಮೂರನೇ ಮಾಡ್ಕೊರಿ, ನಾಲ್ಕರೇ, ಆದರೆ ಎಲ್ಲಕ್ಕೂ ಇದೇ ರೀತಿ ಹಿಟ್ಟು ಎಣ್ಣೆ ಹಚ್ಚಿನೇ ಮಾಡ್ಕೋಬೇಕು. ಅಂದರೆ ಎಲ್ಲನೂ ಪದ್ರ ಪದರಾಗಿ ಅದಕ್ಕೆ ಕರೆದ ಮೇಲೆ ಪದ್ರ ಬಿಡ್ತದೆ ರೀ, ಚೆನ್ನಾಗಿ ಆಗ್ತದೆ. ನೋಡಿ, ಮೂರನ್ನು ಮಾಡಿಕೊಂಡು ಈ ರೀತಿ ಹಿಟ್ಟು ಎಣ್ಣೆನ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ ರೀ. ಇದನ್ನು ರೋಲ್ ಮಾಡ್ತೀನಿ ರೀ. ನೋಡಿ, ಟೈಟಾಗಿ ಚೆನ್ನಾಗಿ ರೋಲ್ ಮಾಡೋಣ ರೀ. ನೋಡಿ, ಲಾಸ್ಟಿಗೆ ಇದೇನು ಸ್ವಲ್ಪ ಭಾಗ ಉಳಿದಿರ್ತದೆ, ಅದಕ್ಕೊಂದು ಸ್ವಲ್ಪ ನೀರು ಹಚ್ಚಿ ಅದನ್ನು ಪ್ಯಾಕ್ ಮಾಡ್ಕೋತೀನಿ ರೀ. ನೋಡಿ, ಅದನ್ನು ಈ ರೀತಿ ರೋಲ್ ಮಾಡ್ರೆ ನೀರು ಹಚ್ಚಿ ಅವಾಗ ಅದು ಏನಾಗ್ತದೆ ರೀ, ಟೈಟಾಗಿ ರೋಲು ಚೆನ್ನಾಗಿ ಆಗ್ತದೆ ರೀ. ನೋಡಿ, ಕರೆಕ್ಟಾಗಿ ರೆಡಿ ಆಗಿದ್ರಿ. ಇದನ್ನು ಈಗ ಕಟ್ ಮಾಡ್ಕೋತೀನಿ. ತುಂಬ ದೊಡ್ಡ ಬೇಡ್ರಿ, ಒಂದೇ ಅಳತೆಯಲ್ಲಿ ಕಟ್ ಮಾಡ್ಕೊರಿ. ಅಥವಾ ಪಿಜ್ಜಾ ಕಟ್ರಿದ್ರೆ ಅದರಲ್ಲೇನು ಕಟ್ ಮಾಡ್ಕೋಬೋದು ರೀ. ನೋಡಿ, ಇಷ್ಟೆಷ್ಟೇ ಈ ಸ್ವೀಟ್ ಖಾಜಾ ಮಾಡ್ತೀವಲ್ಲ ಅದೇ ಥರ ಈ ಶೇಪ್ ಆಗಿರ್ತವೆ. ಅದನ್ನೇ ನಾನು ಒಂದು ಸ್ವಲ್ಪ ರೌಂಡ್ ಶೇಪ್ ಮಾಡ್ಕೋತೀನಿ ರೀ. ಮಾಡಿಕೊಂಡು ಈ ಥರ ನೋಡಿ ಪ್ರೆಸ್ ಮಾಡಿ ನೋಡಿ, ಪದ್ರ ಪದರಾಗಿ ಈಗನೇ ಕಾಣಕತ್ತದ ರೇಟ್ ಚೆನ್ನಾಗಿ. ನೋಡಿ, ಇಲ್ಲಾಂದ್ರೆ ಅದು ಓವಲ್ ಶೇಪ್ದಲ್ಲಿ ಆಗ್ತೈತಿ. ಅದನ್ನು ಸ್ವಲ್ಪ ರೌಂಡ್ ಮಾಡ್ಕೊಂಡು ಈ ರೀತಿ ಕೈಯಿಂದ ಒತ್ತಿ ನೋಡಿ, ಈ ರೀತಿ ಉಳಿದಿದ್ದನ್ನು ಅದೇ ರೀತಿ ರೆಡಿ ಮಾಡ್ಕೋತೀನಿ ರೀ. ನೋಡಿ, ನೋಡಿ, ಒಮ್ಮೆಲೆ ಏನು ಮಾಡ್ಕೊಂಡಿದ್ದೀನಿ, ರೆಡಿ ಮಾಡ್ಕೊಂಡಿದ್ದೀನಿ. ಈ ರೀತಿ ಎಲ್ಲನೂ ರೌಂಡ್ ರೌಂಡಾಗಿ ಮಾಡ್ಕೊಂಡಿದ್ದೀನಿ ರೀ ನಾನು. ಇಲ್ಲ ನಿಮ್ಗೆ ಅದೇ ಶೇಪ್ ಇಷ್ಟ ಅಂದ್ರೆ ನೀವು ಅದೇ ಶೇಪ್ನಲ್ಲಿನೂ ಮಾಡ್ಕೋಬೋದು ರೀ. ಈಗ ಇದನ್ನು ಒಂದು ಪ್ಲೇಟಿಗೆ ಹಾಕೋತೀನಿ ರೀ. ಇವನ್ನ ಇನ್ನೊಂದು ಸ್ವಲ್ಪ ಲಟ್ಸ್ಕೋಬೇಕ್ರಿ. ನೋಡಿ, ಇದೇನು ಅಂಟಲ್ಲ, ಹಾಗೇನೆ ಲಟ್ಟಿಸ್ರಿ. ಇದಕ್ಕೇನು ಹಿಟ್ಟು ಹಚ್ಬೇಡ್ರಿ, ಯಾವ್ದು ಹಚ್ಬೇಡ್ರಿ. ನೋಡಿ, ಇನ್ನೊಂದು ಸ್ವಲ್ಪನೇ ಲಟ್ಸ್ಕೋಬೇಕು. ಅಂದರೆ ಎಣ್ಣೆಲಿ ಕರೆದ ಮೇಲೆ ಚೆನ್ನಾಗಿನೂ ಬೇಯ್ತದೆ. ಈ ರೀತಿ ಪದರ ಪದರಾಗಿ ಕಾಣ್ತದೆ ರೀ. ನೋಡಿ, ಇಲ್ಲೇ ಪದರ ಪದರಾಗಿ ಕಾಣಕತ್ತಲ್ಲ. ನೋಡಿ, ಇನ್ನೊಂದನ್ನು ಲಟ್ಟಿಸ್ಕೋತೀನಿ ನಾನು. ತುಂಬ ಏನು ಲಟ್ಟಿಸ್ಬೇಡ್ರಿ, ಸ್ವಲ್ಪನೇ ಸ್ವಲ್ಪ ಲಟ್ಟಿಸ್ರೆ ಸಾಕ್ರಿ. ನೋಡಿ, ಬೇಯೋ ಮುಂದೆ ಜಲ್ದಿ ಬೇಯ್ತದೆ ಈ ರೀತಿ ಇತ್ತಂದ್ರೆ. ನೋಡಿ, ಅವು ಉಳ್ದದನ್ನು ಲಟ್ಟಿಸಿ ರೆಡಿ ಮಾಡ್ಕೋತೀನಿ ರೀ ನಾನು. ನೋಡಿ, ಎಲ್ಲನ ಸ್ವಲ್ಪ ಸ್ವಲ್ಪ ಲಟ್ಟಿಸಿ ರೆಡಿ ಮಾಡ್ಕೊಂಡಿದ್ದೀನಿ ರೀ. ಆಲ್ರೆಡಿ ಎಣ್ಣೆನೂ ಕಾಯ್ಲಿಕ್ಕೆ ಇಟ್ಟಿದ್ದೀನಿ ನಾನು. ನೋಡಿ, ಎಣ್ಣೆನೂ ಪರ್ಫೆಕ್ಟಾಗಿ ಕಾಯ್ದದ್ರಿ. ಕಾಯ್ದ್ಮೇಲೆ ಗ್ಯಾಸು ಲೋ ಫ್ಲೇಮ್ದಲ್ಲಿ ಇಟ್ಟನೆ ಕರೀರಿ. ಇದ್ರ ಪದ್ರ ಪದರ ಆಗಿರೋದ್ರಿಂದ ಮೂರು ಪದರ ಇರ್ತದಲ್ಲ, ಚೆನ್ನಾಗಿ ಬೇಯಬೇಕು. ಇಲ್ಲಾಂದ್ರೆ ಮ್ಯಾಲಿನ ಲೇಯರ್ ಅಷ್ಟೇ ಬೇಯ್ದಿರ್ತಾರೆ, ಒಳಗಡೆಯಿಂದ ಹಸಿರೇ ಉಳಿದಿರ್ತಾರೆ ಅಥವಾ ಮೆತ್ತಗಾಗ್ತದೆ ಆಮೇಲೆ. ಅದಕ್ಕೆ ಲೋ ಫ್ಲೇಮ್ನಲ್ಲಿ ಇಟ್ಟನೆ ಕರೀರಿ. ನೋಡಿ, ಗೋಧಿ ಹಿಟ್ಟು ಮೆಂತ್ಯ ಸೊಪ್ಪಿನಿಂದ ಮಾಡಿರೋದ್ರಿಂದ ಇದು ಹೆಲ್ದಿನೂ ಆಗಿರ್ತದೆ ಮತ್ತು ಎಣ್ಣೆನೂ ಹೀರ್ಕೊಳ್ಳಲ್ಲ, ತುಂಬಾ ಡ್ರೈ ಇರ್ತದೆ ರೀ. ಎಷ್ಟು ದಿನ ಬೇಕಾದ್ರೆ ಇಟ್ಕೊಂಡು ತಿನ್ಬೋದು, ತುಂಬಾ ಕ್ರಿಸ್ಪಿನೂ ಆಗಿರ್ತದೆ ರೀ. ನೋಡಿ, ಬಿಸಿ ಬಿಸಿಯಾಗಿ ರೆಡಿಯಾಗಿರ್ತಾವೆ ರೀ. ನೋಡಿ, ರೆಡಿಯಾಗ್ಯಾವ ಮತ್ತು ಎಣ್ಣೆನೂ ಹಿಡಿದಿರಲ್ಲ ರೀ. ಗೋಧಿ ಹಿಟ್ಟು, ಮೆಂತ್ಯ ಸೊಪ್ಪು, ರವೆ ಬಳಸಿ ಮಾಡಿರೋದ್ರಿಂದ ಹೆಲ್ದಿನೂ ಅದಾವೆ ರೀ. ನೋಡಿ, ರವೆ ಎಲ್ಲ ಎಷ್ಟು ದಿನ ಇಟ್ಟರು ತುಂಬಾ ಕ್ರಿಸ್ಪಿಯಾಗಿರ್ತವೆ. ಆ ರವೆ ಹಾಕೋದ್ರಿಂದ ಕ್ರಿಸ್ಪಿ ಆಗ್ತಾವೆ ರೀ, ಟೇಸ್ಟೂ ತುಂಬಾ ಚೆನ್ನಾಗಿರ್ತದೆ ರೀ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಇದನ್ನು ನಾವು ಖಾರಿನ ಖಾಜಾ ಅಂತಲೂ ಕರಿಬೋದು ರೀ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.
ಈಗ ಒಂದು ಪಾತ್ರೆಗೆ ನಾನು ಈ ಬಟ್ಲೆ ಸೋಸಿಟ್ಕೊಂಡಿರುವಂಥ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ ರೀ. ಎರಡು ಬಟ್ಲಾಗಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಮತ್ತು ಇದು ರೆಡಿಮೇಡ್ ಹಿಟ್ಟದ್ರಿ ಇದು. ನೋಡಿ, ಇದು ಮನೆಯಲ್ಲಿ ಅಕ್ಕಿ ಬೀಸಿ ಮಾಡಿರೋದಲ್ಲ, ಪ್ಯಾಕೆಟದ್ದನ್ನೇ ಎರಡು ಬಟ್ಲಾಗಷ್ಟು ಹಿಟ್ಟನ್ನು ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ನೋಡಿ ಒಂದು ಸ್ಪೂನ್, ದೊಡ್ಡ ಸ್ಪೂನಿಂದಾನೇ ಒಂದು ಸ್ಪೂನ್ ಆಗಷ್ಟು ಬೆಣ್ಣೆಯನ್ನು ಹಾಕ್ತಾಯಿದ್ದೀನಿ ರೀ. ಫಸ್ಟ್ ಈ ಬೆಣ್ಣೆಯನ್ನು ಮಿಕ್ಸ್ ಮಾಡ್ಕೋತೀನಿ. ಅದು ಹಿಟ್ಟು ಬೈಂಡ್ ಆಗಲಿಲ್ಲ ಅಂದ್ರೆ ಅವಾಗ ಇನ್ನೊಂದು ಅರ್ಧ ಸ್ಪೂನ್ ಆಗಷ್ಟೇ ಹಾಕೋತೀನಿ ರೀ. ಆದರೆ ಒಮ್ಮೆಲೆ ಜಾಸ್ತಿನೂ ಹಾಕ್ಬಾರ್ದು ರೀ ಬೆಣ್ಣೆಯನ್ನು. ಅದಕ್ಕೆ ನಾನು ಫಸ್ಟ್ ಒಂದು ಸ್ಪೂನನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ ರೀ. ಹಿಟ್ಟು ಬೈಂಡ್ ಆಗ್ಬೇಕು ರೀ. ಬೈಂಡ್ ಆಗಲಿಲ್ಲ ಅಂದ್ರೆ ಅವಾಗ ನೋಡಿರಿ ಇನ್ನೂ ಡ್ರೈ ಅನ್ಸಕತ್ತದದು, ಬೈಂಡ್ ಆಗಲ್ಲದು ನೋಡಿರಿ. ಅಂದರೆ ಇನ್ನೊಂದು ಅರ್ಧ ಸ್ಪೂನ್ ಆಗಷ್ಟು ಇಲ್ಲಿ ಏನಾಗ್ತದೆ, ಬೆಣ್ಣೆ ಹಿಡಿಸ್ತದೆ ರೀ. ಅದಕ್ಕೆ ಇನ್ನೊಂದು ಅರ್ಧ ಸ್ಪೂನ್ ಆಗಷ್ಟು ಬೆಣ್ಣೆಯನ್ನು ಹಾಕ್ತಾಯಿದ್ದೀನಿ ರೀ. ಬೆಣ್ಣೆ ಹಾಕ್ರಿ, ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ ರೀ.
ನೋಡಿ, ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ನೋಡಿ, ಆ ಹಿಟ್ಟಿಗೆಲ್ಲ ಬೆಣ್ಣೆ ಚೆನ್ನಾಗಿ ಹತ್ತಲಿ ರೀ ಅದು. ನೋಡಿ ನೋಡಿರಿ, ಹಿಟ್ಟು ಈ ರೀತಿ ಬೈಂಡ್ ಆಗ್ಬೇಕು ರೀ. ಅಂದ್ರೆ ನಾವು ಹಾಕಿರೋ ಬೆಣ್ಣೆ ಕರೆಕ್ಟಾಗಿದೆ. ಅಂದ್ರೆ ಒಂದೂವರೆ ಸ್ಪೂನ್ ಆಗಷ್ಟು, ದೊಡ್ಡ ಸ್ಪೂನಿಂದನೇ ಒಂದೂವರೆ ಸ್ಪೂನ್ ಆಗಷ್ಟು ಬೆಣ್ಣೆಯನ್ನು ಹಾಕೀನಿ ರೀ. ಇದನ್ನು ಅನ್ಕತಕ್ಕ ನಾನು ಏನು ಮಾಡ್ತಾಯಿದ್ದೀನಿ, ಇದನ್ನು ಸೈಡಿಗೆ ಇಡ್ತೀನಿ ರೀ. ನೋಡಿ, ಇದನ್ನು ಸೈಡಿಗೆ ಇಡ್ತೀನಿ, ಇದನ್ನು ಆಮೇಲೆ ಯೂಸ್ ಮಾಡ್ತೀನಿ. ಮಿಕ್ಸಿ ಜಾರಿಗೆ ನಾನಿಲ್ಲಿ ನಾಲ್ಕು ಮೆಣಸಿನ್ಕಾಯನ್ನು ಹಾಕ್ತಾಯಿದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ. ಒಂದು ಸ್ವಲ್ಪ ಬೆಳ್ಳುಳ್ಳಿಯನ್ನು ಹಾಕ್ತಾಯಿದ್ದೀನಿ. ನಾವು ಬೆಳ್ಳುಳ್ಳಿ ತಿನ್ನಲ್ಲ ಅಂದ್ರೆ ನೀವು ಸ್ಕಿಪ್ ಮಾಡಿರಿ. ಒಂದು ಸ್ವಲ್ಪ ಹಸಿ ಶುಂಠಿ, ಖರೆ ಹಸಿ ಶುಂಠಿ ಹಾಕ್ರಿ, ಫ್ಲೇವರ್ ತುಂಬಾ ಚೆನ್ನಾಗಿ ಬರ್ತದೆ. ಈಗ ಇದನ್ನು ತರಿ ತರಿಯಾಗಿಯೇ ಗ್ರೈಂಡ್ ಮಾಡ್ಕೋತೀನಿ. ಈಗ ನೋಡಿರಿ, ಇದನ್ನು ಗ್ರೈಂಡ್ ಮಾಡ್ಕೊಂಡು ನೀರು ಹಾಕ್ದೇ ಗ್ರೈಂಡ್ ಮಾಡ್ಕೋಬೇಕ್ರಿ. ಇಷ್ಟಾದ್ರೆ ಸಾಕ್ರಿ, ಇಲ್ಲಾಂದ್ರೆ ಕಲ್ಲಿದ್ರೆ ಕಲ್ಲಲ್ಲಿ ಕುಟ್ಬಿಟ್ಟು ತೊಗೋರಿ. ಈಗ ಇದನ್ನು ಈ ಹಿಟ್ಟಿಗೆ ಹಾಕೋತೀನಿ ರೀ. ಇಷ್ಟು ಮೆಣ್ಸಿನ್ಕಾಯಿ ಬೇಕಾಗ್ತಾವ್ರಿ, ತುಂಬ ಕಡಿಮೆನೂ ಕ ಮೆಣ್ಸಿನ್ಕಾಯಿ ಹಾಕ್ಬೇಡ್ರಿ, ಟೇಸ್ಟು ಚೆನ್ನಾಗಿ ಬರೋದಿಲ್ಲ. ಒಂದು ನಾಲ್ಕು ಮೆಣ್ಸಿನ್ಕಾಯಿ ಬೇಕೇ ಬೇಕು. ಇದಕ್ಕೊಂದು ಅರ್ಧ ಸ್ಪೂನ್ ಆಗಷ್ಟು ಜೀರಿಗೆನ ಹಾಕ್ತಾಯಿದ್ದೀನಿ. ಸಣ್ಣ ಸ್ಪೂನ್ ಇದ್ದರೆ ಒಂದು ಸ್ಪೂನ್ ಆಗಷ್ಟು ಅದ ರೀ, ಅದು ದೊಡ್ಡ ಸ್ಪೂನ್ ಇತ್ತು ಒಂದು ಅರ್ಧ ಸ್ಪೂನ್ ಆಗಷ್ಟು ಹಾಕಿದ್ದೀನಿ ರೀ. ಒಂದು ಸ್ವಲ್ಪ ಕರಿಬೇವು ಸೊಪ್ಪು, ಕರಿಬೇವು ಸೊಪ್ಪು ಹಾಕ್ರಿ, ಸಣ್ಣದಾಗಿ ಕಟ್ ಮಾಡಿ, ಫ್ಲೇವರ್ ತುಂಬಾ ಚೆನ್ನಾಗಿ ಬರ್ತದೆ ರೀ. ಅದು ಫ್ರೆಶ್ ಆಗಿರೋ ಕರಿಬೇವು ಸೊಪ್ಪು ಇರ್ಬೇಕು ರೀ, ಟೇಸ್ಟ್ ತುಂಬ ಚೆನ್ನಾಗಿ ಬರ್ತದೆ. ಇಲ್ಲಿ ನೋಡಿರಿ, ದೊಡ್ಡ ಸ್ಪೂನಿಂದಾನೇ ಒಂದು ಸ್ಪೂನ್ ಆಗಷ್ಟು ಸಾಬುದಾನಿ ಮತ್ತು ಒಂದು ಸ್ಪೂನ್ ಆಗಷ್ಟೇ ಹೆಸರು ಬೇಳೆಯನ್ನು ಒನ್ ಅವರ್ ನೆನೆಸ್ಬಿಟ್ಟು ತೊಗೊಂಡಿದ್ದೀನಿ ನೋಡಿರಿ. ಒನ್ ಅವರೇ ನೆನೆಸ್ಬಿಟ್ಟು ತೊಗೊಂಡಿದ್ದೀನಿ. ಈ ಸಾಬುದಾನಿ ಮತ್ತು ಬೇಳೆಯನ್ನು ಹಾಕ್ತೀನಿ ರೀ. ಅದು ನೋಡಿ, ದೊಡ್ಡ ಸ್ಪೂನಿಂದ ಒಂದೊಂದು ಸ್ಪೂನು, ಸಣ್ಣ ಸ್ಪೂನ್ ಇದ್ದರೆ ಎರಡೆರಡು ಸ್ಪೂನ್ ಆಗಷ್ಟು ಆಗಿರ್ತದೆ ರೀ ಇದು. ನೋಡಿ, ಈಗ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಅದೆಲ್ಲ ಖಾರ ಆಮೇಲೆ ಕರಿಬೇವು ಸೊಪ್ಪು, ಆ ಸಾಬುದಾನಿ, ಹೆಸರು ಬೇಳೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ ರೀ. ನೋಡಿ, ಈಗ ಮಿಕ್ಸ್ ಆಗಿದೆ ರೀ. ಈಗ ಇದಕ್ಕೆ ನೀರನ್ನು ಹಾಕೋತೀನಿ ರೀ. ಇದಕ್ಕೆ ನಾನು ಕುದಿಯೋ ನೀರನ್ನೇ ಹಾಕೋತಾ ಇದ್ದೀನಿ ರೀ. ನೋಡಿ, ನೀರಂತೂ ಕುದಿ ಬರೋವರೆಗೂ ಕಾಯಿಸಿದ್ದೀನಿ, ಅದನ್ನೇ ಹಾಕೋತಿದ್ದೀನಿ. ಒಮ್ಮೆಲೆ ನೀರನ್ನು ಹಾಕೋಬೇಡ್ರಿ, ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೋರಿ. ನೋಡಿರಿ, ನೀರು ತುಂಬ ಬಿಸಿ ಇರ್ತದೆ. ಫಸ್ಟ್ ಸ್ಪೂನಿಂದ ಮಿಕ್ಸ್ ಮಾಡಿಕೊಂಡು ಆಮೇಲೆ ಕೈಯಲ್ಲೇ ಮಿಕ್ಸ್ ಮಾಡಿ ಹಿಟ್ಟನ್ನು ಕಲಸಿ ತೊಗೋಬೇಕ್ರಿ. ನೋಡಿ, ಒಂದು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಹಿಟ್ಟನ್ನು ಕಲಸಿ ನೋಡಿ, ಹಿಟ್ಟನ್ನು ಯಾವ ರೀತಿ ಇರ್ಬೇಕಂತ ಹೇಳಿ ತೋರಿಸ್ತೀನಿ ನೋಡಿರಿ. ತುಂಬ ನೀರನ್ನು ಒಮ್ಮೆಲೆ ಹಾಕಬೇಡ್ರಿ, ಮತ್ತಿದು ಅಕ್ಕಿ ಹಿಟ್ಟು ತುಂಬಾ ಮೆತ್ತಗಾಗ್ತೈತೆ ಅವಾಗ. ನೋಡಿ, ಇಷ್ಟಿರ್ಬೇಕು ನೋಡಿರಿ. ಮತ್ತು ಇಲ್ಲಂದ್ರೆ ನೋಡಿ ಈ ರೀತಿ ನೋಡಿ, ಕೈಯಿಂದ ನೋಡಿರಿ ಈಟಾಗಿ ತಟ್ಲಕ್ಕತ್ರ ಈ ರೀತಿ ಆಗ್ಬೇಕು ನೋಡಿರಿ. ಅಂದ್ರೆ ಹಿಟ್ಟು ಕರೆಕ್ಟಾಗಿದೆ. ತುಂಬ ಭಾಳ ಕಡಿಮೆ ನೀರು ಹಾಕಿ ತುಂಬ ಗಟ್ಟಿನೂ ಮಾಡ್ಕೊಬಾರ್ರಿ. ಈಗ ಇದು ಹಿಟ್ಟು ಕರೆಕ್ಟಾಗಿ ರೆಡಿ ಆಗೈತೆ ರೀ. ನೋಡಿ, ಇದನ್ನು ಮುಚ್ಚಿ ಒಂದು ಹತ್ತು ನಿಮಿಷ ತೆಗೆದಿಡ್ತೀನಿ. ಒಂದು ಹತ್ತು ನಿಮಿಷ ಹಿಟ್ಟು ನೆನೆಲಿ ರೀ ಇದು. ನೋಡಿ, ಹತ್ತು ನಿಮಿಷ ಆಗೈತೆ ರೀ. ನೆನ್ ಹಿಟ್ಟನ್ನು ಚೆನ್ನಾಗಿ ನೆಂದ ನೋಡಿ. ಬಟ್ ಇದು ಹಿಟ್ಟು ಏನಾಗ್ಬೇಕು ರೀ, ಒಣಗಬಾರ್ದು ರೀ ಅದು, ಅಂದ್ರೆ ಡ್ರೈ ಆಗಬಾರ್ದು. ಅದಕ್ಕೆ ಏನು ಮಾಡ್ತಿದ್ದೀನಿ, ನಾನು ಕಾಟನ್ ಬಟ್ಟೆದಿಂದ ಕವರ್ ಮಾಡ್ತೀನಿ ರೀ. ಕವರ್ ಮಾಡಿಬಿಟ್ಟು ನೋಡಿ, ಈಗ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ತೊಗೊಂಡು ಅಗದಿ ಸಣ್ಣ ಸಣ್ಣ ಬಾಲ್ಸ್ಗಳನ್ನ ಮಾಡ್ಕೋತೀನಿ ನೋಡಿ. ಹಿಟ್ಟು ಡ್ರೈ ಆಗಕ್ಕೆ ಬಿಡಬಾರ್ದು ರೀ ಅದನ್ನು. ನೋಡಿ, ಇದೇ ರೀತಿ ಸಣ್ಣ ಸಣ್ಣ ಬಾಲ್ಸ್ಗಳನ್ನ ಮಾಡ್ಕೋತೀನಿ. ಒಂದನ್ನು ಮಾಡಿ ತೋರಿಸಿದ್ದೀನಿ, ಇನ್ನೊಂದನ್ನು ಮಾಡಿ ತೋರಿಸ್ತೀನಿ ರೀ.
ನೋಡಿ, ಎರಡನ್ನ ಮಾಡಿ ತೋರಿಸಿದ್ವಿ. ಇದೇ ರೀತಿ ಒಂದು ಸ್ವಲ್ಪ ಒಮ್ಮೆಲೆ ರೆಡಿ ಮಾಡ್ಕೋತೀನಿ ರೀ. ನೋಡಿ, ಒಮ್ಮೆಲೆ ಒಂದು ಸ್ವಲ್ಪ ರೆಡಿ ಮಾಡ್ಕೊಂಡಿದ್ದೀನಿ. ಆ ಉಳಿದಿರೋ ಹಿಟ್ಟನ್ನು ಇದೇ ರೀತಿ ಕಾಟನ್ ಬಟ್ಟೆಯಿಂದ ಕವರ್ ಮಾಡಿ ಇಟ್ಟಿದ್ದೀನಿ ರೀ. ಈಗ ನೋಡಿ, ನಾನಿಲ್ಲಿ ಏನು ಮಾಡಿದ್ದೀನಿ, ಹೋಳಿಗೆ ಮಾಡೋ ಶೀಟನ್ನು ತೊಗೊಂಡಿದ್ದೀನಿ. ಇದು ನಿಮ್ಮ ಕಡೆ ಇದ್ರೆ ತೊಗೋರಿ, ಇಲ್ಲಾಂದ್ರೆ ಇವು ರವೆ ಹಿಟ್ಟು ತಂದ್ರೆ ಪ್ಯಾಕೆಟ್ ಇರ್ತೈತಲ್ಲ, ಇದ್ರ ಮೇಲೇನೂ ತಟ್ಕೋಬೋದು, ನಡೀತೈತೆ. ನಿಮ್ಮ ಮನ್ಯಾಗ ಯಾವ್ದೈತಿಲ್ಲ ಅವೈಲೇಬಲ್ ಅದ್ರ ಮೇಲೆ ಮಾಡ್ಕೊರಿ. ನಾನು ಇದ್ರ ಮೇಲೇ ಮಾಡ್ಕೊತಾ ಇದ್ದೀನಿ ನೋಡಿರಿ. ಫಸ್ಟ್ ಈ ಹಿಟ್ಟನ್ನು ಏನು ತೊಗೊಂಡಿದ್ದೀನಲ್ಲ, ರೌಂಡ್ ರೌಂಡ್ ಸಣ್ಣ ಸಣ್ಣ ಬಾಲ್ಸ್ ಏನು ಮಾಡ್ಕೊಂಡು ಅವನ್ನೇ ಈ ರೀತಿ ಇಡ್ತೀನಿ ನೋಡಿರಿ. ನೋಡಿ, ಇಲ್ಲೇನು ಮಾಡಿದ್ದೀನಿ, ಒಂದು ಕೊರದ ಬಟ್ಲ, ಅಂದ್ರೆ ಈ ರೀತಿ ಬಟ್ಲ ಫ್ಲ್ಯಾಟ್ ಇರ್ಬೇಕು ರೀ ಅದ್ರ ತಳ, ಅದನ್ನು ತೊಗೊಂಡು ಅದಕ್ಕೊಂದು ಪ್ಲಾಸ್ಟಿಕ್ ಕವರನ್ನು ಹಾಕೀನಿ ರೀ. ಇಲ್ಲ ಡಬ್ಬ ಇದ್ರೆ ಡಬ್ಬಕ್ಕೂ ಈ ರೀತಿ ಪ್ಲಾಸ್ಟಿಕ್ ಕವರ್ ಹಾಕ್ಕೊಂಡು ಅದ್ರ ಒಟ್ಟು ಏನೇ ಇರ್ಬೇಕು ರೀ, ತಳ ಫ್ಲ್ಯಾಟ್ ಆಗಿರಬೇಕು ಆ ರೀತಿ ನೋಡಿ. ಈ ರೀತಿ ನೋಡಿ ಇಟ್ಟು ಪ್ರೆಸ್ ಮಾಡ್ರೆ ಒಂದೇ ಥರ ಲಟ್ಟಿಸ್ದಂಗೆ ಇರ್ತಾವ್ರಿ. ಒಂದೇ ಅಂದ್ರೆ ಎಲ್ಲ ಕಡೆಯೂ ಒಂದೇ ಥರ ನೀಟಾಗಿ ಸ್ಪ್ರೆಡ್ ಆಗ್ತೈತೆ ಅದು ಹಿಟ್ಟು. ನೋಡಿ, ಈ ರೀತಿ ಮಾಡ್ಕೋಬೇಕು ನೋಡಿರಿ. ನೋಡಿ, ಎಷ್ಟು ಈಸಿಯಾಗಿ ಒಮ್ಮೆಲೆ ನೋಡಿ, ದೊಡ್ಡ ಕವರ್ ಇತ್ತಂದ್ರೆ ಒಮ್ಮೆಲೆ ಒಂದು ಎಂಟು ಹತ್ತೂ ಹಾಕಿಬಿಟ್ಟು ಈ ರೀತಿ ಪ್ರೆಸ್ ಮಾಡಿನೂ ಎಣ್ಣೆಲಿ ಹಾಕಿ ಒಮ್ಮೆಲೆ ಕರಿಬೋದು ರೀ. ನೋಡಿ, ಒಂದು ಸ್ವಲ್ಪನೇ ಮಾಡಿ ತೋರಿಸಿದ್ದೀನಿ ನೋಡಿ, ಸೆಂಟ್ರಲ್ಲಿನೂ ಇನ್ನೊಂದು ಮಾಡ್ತೀನಿ, ಆಮೇಲೆ ಇನ್ನೊಂದು ಸ್ವಲ್ಪ ನಾನು ರೆಡಿ ಮಾಡ್ಕೊಂಡ್ಬಿಟ್ರೆ ಈಗ ನೋಡಿರಿ ಆಲ್ರೆಡಿ ಎಣ್ಣೆನೂ ಕಾಯ್ಲಿಕ್ಕೆ ಇಟ್ಟೀನಿ ರೀ. ನೋಡಿರಿ, ಎಣ್ಣೆನೂ ಕಾಯ್ದ ಆ ಮಧ್ಯಕ್ಕೆ ಸಾಬುದಾನಿ ಹೆಸರು ಬೇಳೆ ಆ ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ ರೀ. ಮತ್ತು ಒಂದು ಚೂರೂ ಎಣ್ಣೆ ಹಿಡಿಯಲ್ಲ ರೀ, ತುಂಬ ಡ್ರೈ ಇರ್ತಾವೆ ರೀ ಅವು. ನೋಡಿ, ಇನ್ನೊಂದು ಸ್ವಲ್ಪನೂ ರೆಡಿ ಮಾಡ್ಕೊಂಡಿದ್ದೆ ನಾನು ಒಮ್ಮೆಲೆ. ನೋಡಿ, ಎಣ್ಣೆ ತುಂಬ ಅದ, ತುಂಬ ಕಡಿಮೆನೂ ಹಾಕಿ ಕರಿಯೋದು ಬೇಡ ಅಂಥೇಳಿ. ನೋಡಿ, ಒಂದು ಸೈಡ್ ಚೆನ್ನಾಗಿ ಬೇಯೋವರೆಗೂ ತಿರುಬೇಡ್ರಿ ಅವಕ್ಕೆ. ನೋಡಿ, ಒಂದು ಸೈಡ್ ಬೇಯ್ದು ಕ್ರಿಸ್ಪಿ ಆದಮೇಲೆ ತಿರುಬಿಡ್ತಾವ್ರಿ. ನೋಡಿ, ಈ ರೀತಿ ಲೈಟ್ ಕೆಂಪಗಾಗೋವರೆಗೂ ಕರೆದ್ಬಿಟ್ರೆ ಸಾಕ್ರಿ. ನೋಡಿ, ಆ ಸಾಬುದಾನಿ ಮತ್ತು ಹೆಸರುಬೇಳೆ ಎಷ್ಟು ಚೆನ್ನಾಗಿ ಕಾಣಕತ್ತಾವ ನೋಡ್ರಿ. ಉಳಿದಿದ್ದನ್ನು ಎಲ್ಲನೂ ಮಾಡಿ ಕರೆದ್ಬಿಟ್ಟು ತಗೋತೀನಿ ರೀ. ತುಂಬಾ ಡ್ರೈ ಆಗಿರ್ತಾವೆ ರೀ. ನಾನು ನಿಮಗೆ ತೋರಿಸ್ತೀನಿ, ಮುರಿದ್ಬಿಟ್ಟನು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬಂದಾವತ್ತೇಳಿ. ನೋಡಿ, ಅಷ್ಟು ಹಿಟ್ಟಿಗೆ ಇಷ್ಟ ಆಗ್ಯಾವ ನೋಡ್ರಿ. ನಿಮಗೆ ಸೌಂಡ್ದಿಂದನೂ ಗೊತ್ತಾಗ್ತದೆ ಎಷ್ಟು ಕ್ರಿಸ್ಪಿ ಆಗ್ಯಾವ ಇವು ಅಂತ ಹೇಳಿ. ನೋಡಿ, ಕ್ರಿಸ್ಪಿನೂ ನೋಡಿ, ತುಂಬ ಡ್ರೈ, ಒಂಚೂರೂ ಎಣ್ಣೆ ಹಿಡಿಯಲ್ಲ ರೀ. ಎಷ್ಟು ದಿನ ಬೇಕಾದರೂ ಇವಕ್ಕೆ ನೀವು ಸ್ಟೋರ್ ಮಾಡಿಟ್ಟು ತಿನ್ಬೋದು, ಅಥವಾ ಜರ್ನಿ ಟ್ರಿಪ್ಪು ಎಲ್ಲರ ಹೊಂಟಿದ್ರು ಈ ರೀತಿ ಮಾಡ್ಬೋದು. ನೋಡಿ, ನಿಮಗೆ ಮುರಿದ್ರೂ ಗೊತ್ತಾಗಕತ್ತೈತಿ ಎಷ್ಟು ಕ್ರಿಸ್ಪಿ ಆಗ್ಯಾವ ಅಂತೇಳಿ. ನೋಡಿ, ಮುರಿದು ಬಂಡ್ರೆ ಬಿಟ್ಟನ ತೋರಿಸ್ತೀನಿ ನೋಡಿರಿ. ಕೈಗೆ ಒಂದು ಚೂರರೇ ಎಣ್ಣೆ ಹತ್ತಿದೆ, ಒಂದು ಚೂರೂ ಎಣ್ಣೆ ಹತ್ತಿಲ್ಲ. ತುಂಬಾ ಪರ್ಫೆಕ್ಟ್ ಆಗಿರುವಂಥ ಅಕ್ಕಿ ಹಿಟ್ಟಿನ ಪಾಪಡಿ ಅಂತಲೂ ಕರಿಬೋದು ರೀ. ಪರ್ಫೆಕ್ಟಾಗಿ ಬಂದವು. ಇದನ್ನ ಇದನ್ನು ಯೂಸ್ ಮಾಡಿ ನೀವು ಪಾಪಡ್ ಚಾಟನ್ನು ಮಾಡ್ಬೋದು, ಅದನ್ನೂ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ರೀ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಮೆಂಬರ್ ಜೊತೆನೂ ಶೇರ್ ಮಾಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ನೀವು Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ.